ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ಗಳು ಬಂದ ಮೇಲೆ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬಂದಿದೆ, ಆ ಅಪ್ಡೇಟ್ಸ್ಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಾವು ನ- ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಬಿ ಎಸ್ ಇ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ಇನ್ನೂರ ಎಂಬತ್ತೊಂದು ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಕೂಡ ಚೆನ್ನಾಗಿತ್ತು. Around two hundred points plus ಗೆ ಓಪನ್ ಆಯಿತು. ಅದರ ನಂತರ ಕೂಡ ಪರ್ಫಾರ್ಮೆನ್ಸ್ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಕಂಡು ಬಂತು. ಸೊ ಕೊನೆಯಲ್ಲಿ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಎಪ್ಪತ್ತೆರಡು ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೂ ಹೋಗಿದ್ದಂತ ಸೆನ್ಸೆಕ್ಸ್ ಏಳ್ನೂರ ಎಂಟಕ್ಕೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಏಯ್ಟಿ ಒನ್ ಪಾಯಿಂಟ್ಸ್ ಅಥವಾ zero point three seven percent positive performance ಕಂಡು ಬಂದಿದೆ. ಹಾಗೆ ನಿಫ್ಟಿಯಲ್ಲಿ ಇವತ್ತು ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿತ್ತು. ನೋಡಬಹುದು, ಫಿಫ್ಟಿ ಟೂ ವೀಕ್ ಹೈ ಇಪ್ಪತ್ತೆರಡು ಸಾವಿರದ ನೂರ ಎಂಬತ್ತಾರು. ಇವತ್ತಿನ ಹೈ ನೋಡಬಹುದು ಇಪ್ಪತ್ತೆರಡು ಸಾವಿರದ ನೂರ ಎಂಬತ್ತಾರು. ಸೊ ಇವತ್ತು ಅಗೇನ್ ಹೊಸ ಆಲ್ ಟೈಮ್ ಹೈ ಅನ್ನ ನಮ್ಮ ನಿಫ್ಟಿ ಅಚೀವ್ ಮಾಡಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕೂಡ ಕಂಟಿನ್ಯೂ ಆಯ್ತು. ಹಾಗಾದ್ರ ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, zero point three two percent positive performance ಕಂಡು ಬಂದಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Next F M C G ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಹಾಗೆ I T ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಇನ್ನು ಸ್ವಲ್ಪ ಪ್ರೆಷರ್ ಅಲ್ಲೇ ಕಂಟಿನ್ಯೂ ಆಗ್ತಾ ಇದೆ I T sector. ಹಾಗೆ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಫ್ಲಾಟ್ ಇದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಇವತ್ತು ಸ್ವಲ್ಪ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಿಯಾಲ್ಟಿ ಸ್ವಲ್ಪ ಡೌನ್ ಇದೆ ಇವತ್ತು. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಆರು ಆಲ್ಮೋಸ್ಟ್ ಟೂ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದೆ. ಸೊ ಓವರ್ ಆಲ್ ಕೆಲವು ಇಂಡೈಸಸ್ ಗಳನ್ನ ಬಿಟ್ಟರೆ ಇನ್ನು ಉಳಿದ ಎಲ್ಲ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಮೊದಲಿಗೆ ತಿತಾಗರ್ ರೈಲ್ ಸಿಸ್ಟಮ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೂರ ಎಪ್ಪತ್ತು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಇವತ್ತು ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ತ್ರೀ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್ ಅಲ್ಲಿ ನೋಡಬಹುದು. ಸೊ ಒಳ್ಳೆ ಸುದ್ದಿ, ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಟಿನ್ಯೂ ಆಗಿದೆ ಈ ಸ್ಟಾಕ್ ಅಲ್ಲಿ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ I R F C. I R F C ನಲ್ಲಿ ಇವತ್ತು ಟೂ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ ಸ್ವಲ್ಪ ಡೌನ್ ಫಾಲ್ ನ ನಂತರ. ಸೊ ನೋಡೋಣ ಮುಂದುವರೆದು ಇನ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಆರ್ ವಿ ಎನ್ ಎಲ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿಲ್ಲ, ಅದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನಿಮಗೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. So usually R V N L rally ಬಂದಾಗ ಇವೆರಡು ಸ್ವಲ್ಪ ಟ್ವಿನ್ಸ್ ತರ ರಿಯಾಕ್ಟ್ ಮಾಡ್ತವೆ most of the time. So ಆ ನ್ಯೂಸ್ ಅನ್ನ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಸ್ಟಾಕ್ ಸಾಲ್ಸಾರ್ ಟೆಕ್ನೋ. ತುಂಬಾ ಜನ ಪ್ರಶ್ನೆ ಮಾಡ್ತಿದ್ದಂತ ಸ್ಟಾಕ್. ಈಗಾಗಲೇ ನಿನ್ನೆ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತು ಎಲ್ರಿಗೂ ಖುಷಿ ಕೊಡುವಂತ ವಿಚಾರ, continuous last six trading session ಅಲ್ಲೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಸ್ವಲ್ಪ ಟ್ರೇಡ್ ಆಗಿದೆ ಸ್ಟಾಕ್ ಅಲ್ಲಿ. ಜೊತೆಗೆ ನಾಲ್ಕೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿತ್ತು. ಸೊ ರಿಸ್ಕಿ ಸ್ಟಾಕ್. ಈಗಾಗಲೇ ನಿನ್ನೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಇಲ್ಲಿವರೆಗೂ ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಬಹುದು ಈ ವಿಡಿಯೋನ. ನೋಡಿ, ನಿಮಗೆ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ಸೊ ಅದರ ನಂತರ ನೀವು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು.
ನೆಕ್ಸ್ಟ್ ಆಗಿ ಬರೋದಾದ್ರೆ ಮಂಗಳೂರು ರಿಫೈನರಿ. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸೊ ಭರ್ಜರಿ ರ್ಯಾಲಿ ಬರ್ತಾ ಇದೆ. ಯೂಶಲಿ ರ್ಯಾಲಿ ಬರುವಂತಹ ಸಮಯದಲ್ಲಿ ಪ್ರಶ್ನೆಗಳು ಕಾಮನ್ ಆಗಿ ಬರುತ್ತೆ. ನೀವು in case five days performance ಅನ್ನು ನೋಡಿದ್ರೆ ನೋಡಬಹುದು, ಜಸ್ಟ್ ಫೈವ್ ಡೇಸ್ ಅಲ್ಲಿ ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಇಲ್ಲೇ ನೋಡಬಹುದು, ಲೋಗೋದಲ್ಲೇ ಇದೆ ಒ ಎನ್ ಜಿ ಸಿ ಅಂತ. ಒ ಎನ್ ಜಿ ಸಿಯ ಸಬ್ಸಿಡಿಯರಿ ಕಂಪನಿ. ನೀವು ಇನ್ ಕೇಸ್ ಇಲ್ಲೇ ಸೈಡ್ ಬಂದ್ರೆ, ಸೊ ಇಲ್ಲೇ ಇದೆ ನೋಡಬಹುದು. M R P L is a division of O N G C which is under the ownership of Ministry of Petroleum and Natural Gas, Government of India. ಇದಕ್ಕೆ ಯಾವುದೇ ರೀತಿಯ ಸ್ಪೆಸಿಫಿಕ್ ನ್ಯೂಸ್ ಏನಿಲ್ಲ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪಿ ಎಸ್ ಯು ಸೆಕ್ಟರ್ ನ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದಾವೆ. ಹಾಗಾಗಿ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಬರ್ತಾ ಇದೆ ಅಂದ್ಕೊಳ್ಬಹುದು. ಹಾಗೆ ನೀವು ಗವರ್ನಮೆಂಟ್ ಕಂಪನಿಗಳ ಪಿ ನೋಡಿದ್ರೆ ತುಂಬಾನೇ ಡೌನ್ ಇದೆ, ತುಂಬಾನೇ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ ಗಳಾಗಿರ್ತವೆ. ಹಾಗಾಗಿ ಬೇರೆ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಬರ್ತಿರುವಂತಹ ರ್ಯಾಲಿ ಇದರಲ್ಲೂ ಕೂಡ ಕಂಟಿನ್ಯೂ ಆಗ್ತಿದೆ ಅಂತ ಹೇಳ್ಬೋದು. In case six months performance ಅನ್ನು ನೋಡಿದ್ರೆ ನೋಡಬಹುದು, ಟೂ ಹಂಡ್ರೆಡ್ ಪರ್ಸೆಂಟ್ ರ್ಯಾಲಿ ಹೋಗಿದೆ ಸಿಕ್ಸ್ ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ four forty two percent all time high ಅಲ್ಲಿ ಟ್ರೇಡ್ ಆಗ್ತಿದೆ ಕಂಪನಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇವುಗಳಿಗೆ ಆಲ್ಮೋಸ್ಟ್ ಜೀವನ ಇರಲಿಲ್ಲ ಸ್ಟಾಕ್ ಗಳಿಗೆ. ಸೊ ಇತ್ತೀಚಿನ ದಿನಗಳಲ್ಲಿ ಇವುಗಳಿಗೆ ಜೀವ ಬಂದಿದೆ. ಇವುಗಳು ಎಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಗೊತ್ತಿಲ್ಲ. ಸೊ ಹಾಗಾಗಿ ರಿಸ್ಕಿ ಸ್ಟಾಕ್ ಗಳೇ, ಬಟ್ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಬಟ್ ಕಣ್ ಮುಚ್ಕೊಂಡು ರ್ಯಾಲಿಯನ್ನ ನೋಡಿ ಖಂಡಿತ ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಸೊ ನಾನು ಸಾಕಷ್ಟು ಸಲ ಹೇಳ್ತೀನಿ, ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ರ್ಯಾಲಿಯನ್ನ ನೋಡಿ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಬೇಡಿ, ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ಅಂತ. ಸೊ ಸ್ಟಡಿ ಮಾಡಿ ನೀವು ಡಿಸಿಷನ್ ತಗೊಳ್ಳೋದಾದ್ರೆ ಖಂಡಿತ ತಗೊಳ್ಬಹುದು. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗುತ್ತೆ. So usually all time high ಅಲ್ಲಿ ಇದ್ದಾಗ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಬೇಕಾಗುತ್ತೆ. ಆಕ್ಚುಲಿ ನಾನಂತೂ ಪ್ರಿಫರ್ ಮಾಡೋದಿಲ್ಲ ಈ ರೀತಿ ಪೀಕ್ ಅಲ್ಲಿ ಇರುವಂತಹ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಸ್ವಲ್ಪ ಡೌನ್ ಆಗಿ ಕನ್ಸಾಲಿಡೇಟ್ ಆಗ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ತುಂಬಾ ಜನ ಫೋಮೋಗೊಳಗಾಗ್ತಾರೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಅಂದ್ರೆ ಈಗ ಸ್ಟಾಕ್ ಇನ್ನೂರ ಎಂಬತ್ತೇಳರಲ್ಲಿ ಇದೆ, ನಾನೀಗ ತಗೊಳ್ಳಿಲ್ಲ ಅಂತಂದ್ರೆ ಸ್ಟಾಕ್ ಮುನ್ನೂರ ಎಂಬತ್ತೇಳು ಆಗ್ಬೋದು, ನಾನೂರ ಎಂಬತ್ತೇಳು ಆಗ್ಬೋದು ಅಂತ. ಸೊ ಅದೆಷ್ಟಾದ್ರೂ ಆಗ್ಲಿ, ನಾವು ನಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ನಾವು ಫೋಮೋಗಳಾದ್ರೆ most of the time loss ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಜಸ್ಟ್ ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಇನ್ ಕೇಸ್ ನೀವು ಈಗಾಗಲೇ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಈ ರ್ಯಾಲಿಯನ್ನ ಎಂಜಾಯ್ ಮಾಡಿ ಅಷ್ಟೇ. ಇಲ್ಲ ನಾನು ರಿಸ್ಕ್ ತಗೊಳ್ತೀನಿ ಅನ್ನೋ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳಿ. ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ನೀವು ಒಂದೇ ಸಲ ಇನ್ವೆಸ್ಟ್ ಮಾಡೋ ಬದಲಿಗೆ ಇರೋ ದುಡ್ಡನ್ನೇ ನಾಲ್ಕು ಪಾರ್ಟ್ ಆಗಿ ಮಾಡ್ಕೊಂಡು ನಾಲ್ಕು ಸಲ ಇನ್ವೆಸ್ಟ್ ಮಾಡಿ. ಇವಾಗ ಒಂದು ಪಾರ್ಟ್, ಇನ್ ಕೇಸ್ ಏನಾದ್ರೂ ಸ್ಟಾಕ್ ಅಲ್ಲಿ ಕೆಳಗಡೆ ಬಂದ್ರೆ ಆಗ ಒಂದು, ಅಥವಾ ಮೇಲೇನೆ ಹೋದ್ರೆ ಆಗ್ಲೂ ಅಷ್ಟೇ, ಅಗೇನ್ ಒಂದೇ ಸಲ ಮೇಲೆ ಹೋಗ್ತಿದೆ ಅಂತ ಮಾಡಬಾರ್ದು. ನಾವು ಬೇಸಿಕ್ಸ್ ಗೆ ಸ್ಟಿಕ್ ಆನ್ ಆಗ್ಬೇಕು. ತುಂಬಾ ಸಲ ನಾವು ಬೇಸಿಕ್ಸ್ ಅನ್ನ ಮಿಸ್ ಮಾಡ್ತೀವಿ, ಅಂತ ಸಮಯದಲ್ಲಿ ಲಾಸ್ ಆಗೋದು. ಕೆಲವೊಂದ್ಸಲ ಏನಾಗುತ್ತೆ, ನಾವು ಸ್ಟಾಕ್ ಅನ್ನ ತಗೊಳ್ತೀವಿ, ಸ್ವಲ್ಪನೇ ತಗೊಳ್ತೀವಿ, ಸ್ಟಾಕ್ ಮೇಲೆ ಹೋಗ್ತಾ ಇರುತ್ತೆ, ಆಗ ಇರೋ ಬರೋದೆಲ್ಲ ಇನ್ವೆಸ್ಟ್ ಮಾಡ್ಬಿಡ್ತೀವಿ, ಏ, ಮೇಲೆ ಹೋಗ್ತಿದ್ಯಲ್ವಾ ಹೋಗುತ್ತೆ ಬಿಡು ಅಂತ. ನಂತರ ಸ್ವಲ್ಪ ಮೇಲೆ ಹೋಗಿ ಕೆಳಗಡೆ ಬರುತ್ತೆ. ಸೊ ಈ ರೀತಿ ಮಿಸ್ಟೇಕ್ ಅನ್ನ ಮಾಡಬಾರ್ದು. ಯಾವತ್ತು ನಮ್ಮ ಬೇಸಿಕ್ಸ್ ಏನಿರುತ್ತೆ ಅದನ್ನ ಫಾಲೋ ಮಾಡ್ಲೇಬೇಕು. ಸೊ ಹಂಗಿದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು ಅಥವಾ ವೆಯ್ಟ್ ಕೂಡ ಮಾಡಬಹುದು. ನೆಕ್ಸ್ಟ್ ಇದೆ ಎಂ ಆರ್ ಪಿ ಎಲ್ ನ parent company Oil and Natural Gas Corporation. ಇವತ್ತೇನಂತ performance ಬಂದಿಲ್ಲ, ನೋಡಬಹುದು. ಮೂರುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಪಾಸಿಟಿವ್, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪೇರೆಂಟ್ ಕಂಪನಿಯಲ್ಲೂ ಕೂಡ ಅಲ್ಲೂ ಕೂಡ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಏಯ್ಟಿ ಫೋರ್ ಪರ್ಸೆಂಟ್. ನೀವು ಯಾವುದೇ ಸರ್ಕಾರಿ ಕಂಪನಿಗಳನ್ನ ತೆಗೆದು ನೋಡಿ, ಅವುಗಳ ಪರ್ಫಾರ್ಮೆನ್ಸ್ ಹೀಗೆ ಇದೆ. ಇತ್ತೀಚಿನ ದಿನಗಳಲ್ಲಿ ಅವುಗಳಲ್ಲಿ ರಾಕೆಟ್ ರ್ಯಾಲಿ ಬರ್ತಾ ಇರೋದು. ಮುಂಚೆ ಖಂಡಿತ ನಾನು ಕೂಡ ಹೇಳಿದ್ದೀನಿ, ನನ್ನ ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಾನು ಕೂಡ ಇವುಗಳಿಂದ ದೂರ ಇರಿ ಅಂತಾನೆ ಹೇಳಿದ್ದೀನಿ. ಯಾಕಂದ್ರೆ ಪರ್ಫಾರ್ಮೆನ್ಸ್ ಆ ರೀತಿ ಇತ್ತು. ಅಲ್ಲಿ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಡೌನ್ ಅಲ್ಲೇ ಇರುವಂತಹ ಕಂಪನಿಯಲ್ಲಿ ದೂರ ಇರದೆ ಹತ್ರ ಹೋಗ್ಲಿಕ್ಕಾಗುತ್ತಾ? ಸೊ ಈಗೇನೋ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಓಕೆ, ಇನ್ನು ಪರ್ಫಾರ್ಮೆನ್ಸ್ ಇದೇ ರೀತಿ ಕಂಟಿನ್ಯೂ ಆದ್ರೆ ಆಗ ನಾವು ಯೋಚನೆ ಮಾಡಬಹುದು. ಯಾಕಂದ್ರೆ ಈ ಸ್ಟಾಕ್ ಗಳ ಬಿಟ್ರೆ ಬೇರೆ ಸ್ಟಾಕ್ ಗಳು ಒಳ್ಳೊಳ್ಳೆ ಇದ್ದೇ ಇರ್ತವೆ, ಇಲ್ಲ ಅಂತ ಏನಲ್ಲ. ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋರಿಗೆ ಕಂಪನಿಗಳಿಗೆ ಕೊರತೆ ಏನಿಲ್ಲ. ಅದು ಒ ಎನ್ ಜಿ ಸಿ ಆಗ್ಬೋದು, ಎಂ ಆರ್ ಪಿ ಎಲ್ ಆಗ್ಬೋದು, ಅಥವಾ ಬೇರೆ ಕಂಪನಿ ಆಗ್ಬೋದು. ನಾವೆಲ್ಲೋ ಒಂದ್ ಕಡೆ ಲಾಭ ಅಂತೂ ಗಳಿಸೇ ಗಳಿಸ್ತೀವಿ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದಾಗ. ಸೊ ಹಾಗಾಗಿ ಹಿಂದಿನ ಹಿಸ್ಟ್ರಿಯನ್ನು ನೋಡಿದಾಗ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಇರಲಿಲ್ಲ. ಸೊ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಸೊ ನೀವು ಇನ್ವೆಸ್ಟ್ ಮಾಡೋದಾದ್ರೆ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ಲಾರಸ್ ಲ್ಯಾಬ್ಸ್ ಇವತ್ತು one point seven six percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಒಂದು ಅಕ್ವಿಸೇಷನ್ ಮಾಡಿ, ಅಕ್ವಿಸೇಷನ್ ಈ ಹಿಂದೆ ಅನೌನ್ಸ್ ಮಾಡಿತ್ತು, ಅದನ್ನ ಕಂಪ್ಲೀಟ್ ಮಾಡಿದೆ ಅಷ್ಟೇ. ಸೊ ನ್ಯೂಸ್ ಬಂದಿತ್ತು. ಓವರ್ ಆಲ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವಿಟಿ ಇತ್ತು, ಸೊ ಮೇ ಬಿ ಅದು ಕೂಡ ಇಂಪ್ಯಾಕ್ಟ್ ಮಾಡಿರಬಹುದು. Next Clean Science and Technology ಇವತ್ತು zero point seven six percent positive performance ಅನ್ನು ಕೊಟ್ಟಿದೆ. ಕಂಪನಿ ಪುಣೆಯಲ್ಲಿ ತನ್ನ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಲಾಂಚ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು. ನೆಕ್ಸ್ಟ್ CRISIL. CRISIL ಬಗ್ಗೆ ಈಗಾಗಲೇ ಕಂಪನಿಯ ರಿಸಲ್ಟ್ ಅನೌನ್ಸ್ ಆದಾಗ ಸ್ಯಾಟರ್ಡೆ ವಿಡಿಯೋ ಕವರ್ ಮಾಡಿದ್ದೆ. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ರೆಸ್ಪಾನ್ಸ್ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಹಾಗೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ, ನೋಡಬಹುದು. ಹತ್ತು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್ ಇವತ್ತು. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ರಿಸಲ್ಟ್ಗೆ ಒಳ್ಳೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಇಂದ ಕಂಡು ಬಂದಿದೆ. ಮೂವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು rating agency. Next Schaeffler India company result ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ, ಅಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು. ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ಎರಡು ಕಡೆ ಕೂಡ. ಆದ್ರೆ ಎಬಿಟಾ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇತ್ತು. ಸೊ ಸ್ಟಾಕ್ ಅಲ್ಲೂ ಕೂಡ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಕಂಪನಿ ನಂಬರ್ಸ್ ಮಾರ್ಕೆಟ್ ಕೂಡ ಡಿಸಪಾಯಿಂಟ್ ಆಗಿದೆ. ನೆಕ್ಸ್ಟ್ ಬಲರಾಂಪುರ್ ಚಿನಿ, ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸೊ ಕಂಪನಿ ಹೊಸ ಬಿಸ್ನೆಸ್ ಗೆ ಎಂಟರ್ ಆಗ್ತಿರೋದ್ರ ಬಗ್ಗೆ ನೋಡಬಹುದು. Balrampur Chini climbs after board okays to manufacture polylactic acid. So ಈ ಪಾಲಿಲ್ಯಾಕ್ಟಿಕ್ ಆಸಿಡ್ ಬಿಸ್ನೆಸ್ ಗೆ ಕಂಪನಿ ಇಳಿತಾ ಇದೆ. ಹಾಗಾಗಿ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲೂ ಕೂಡ around four percent positive performance ಕಂಡು ಬಂದಿದೆ. Next stock S J V N. S J V N ಅಲ್ಲಿ ಇವತ್ತು ಫೋರ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಯಾವುದೇ ರೀತಿಯ ಇಂಡಿವಿಜುವಲ್ ನ್ಯೂಸ್ ಏನಿರಲಿಲ್ಲ, ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Next power grid. Power grid ಅಲ್ಲಿ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. ಆರ್ನೂರ ಐವತ್ತಾರು ಕೋಟಿ ಇನ್ವೆಸ್ಟ್ಮೆಂಟ್ ಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ ಕಂಪನಿ. ಇದು ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ಸುಮಾರಿಗೆ ಬಂದಿದೆ ನ್ಯೂಸ್. ಸ್ಟಾಕ್ ಅಲ್ಲಿ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ, ಸ್ಟಿಲ್ ಒಂದು ಅಪ್ಡೇಟ್ ಕಂಪನಿ ಬಗ್ಗೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಸೆವೆಂಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ SULA WINE yards ಇವತ್ತು ಸ್ಟಾಕ್ ಅಲ್ಲಿ ಎಂಟು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯಲ್ಲಿ ಆಗಿರುವಂತಹ ಬಲ್ಕ್ ಡೀಲ್ಸ್. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, World Invest Asia to sell entire eight point three percent stake in Sula Wine Yards. So news ಬಂದಿತ್ತು, ಬಲ್ಕ್ ಡೀಲ್ ಮೂಲಕ ಇವರು ಎಕ್ಸಿಟ್ ಆಗಿರ್ತಾರೆ. ಅದು ಎಷ್ಟು ಸೆಲ್ ಮಾಡಿದರೆ ಗೊತ್ತಿಲ್ಲ, eight point three four percent ಇತ್ತ ಇದೆ, ಬಟ್ ಗೊತ್ತಿಲ್ಲ ಎಷ್ಟನ್ನ ಸೆಲ್ ಮಾಡಿದ್ದಾರೆ. ನೋಡಬಹುದು, ಆರ್ನೂರ ಎಪ್ಪತ್ತಾರು ಕೋಟಿ ಮೊತ್ತದ ಡೀಲ್ ಇದು. ಸೊ ಅರೌಂಡ್ ಒಂದು ಕೋಟಿಗಿಂತ ಅಧಿಕ ಶೇರುಗಳನ್ನ ಸೆಲ್ ಮಾಡಿದ್ದಾರೆ ಅನ್ನೋ ನ್ಯೂಸ್ ಇದೆ. ಸೊ ನೋಡೋಣ ಅಪ್ಡೇಟ್ಸ್ ಮುಂದೆ ಬಂದ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ನಮ್ಮ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಬಳಸ್ಕೊಂಡು ಇವರು ಎಕ್ಸಿಟ್ ಕೂಡ ಆಗಿರ್ಬೋದು ಇವತ್ತು. ಹಾಗಂತ ಅವರೇನು ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿಲ್ಲ, ಅದನ್ನ ಬೈಯರ್ಸ್ ಕೂಡ ಹುಡುಕಿ ಸೆಲ್ ಮಾಡಿದ್ದಾರೆ. ಹಾಗಾಗಿ ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ, ಇವೆಲ್ಲ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. Next stock L N T. L N T ನಲ್ಲಿ ಇವತ್ತು one point three five percent down fall ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಒಂದು ನ್ಯೂಸ್ ನೋಡಬಹುದು. L and T shares fall as Saudi Aramco reportedly defers bid process for Safaniya. ಅಂದ್ರೆ ಕಂಪನಿ ಸೌದಿ ಅರೇಬಿಯಾದ ಬಿಡ್ಡಿಂಗ್ ಪ್ರೋಸೆಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡುವಂತ ಸಾಧ್ಯತೆ ಇತ್ತು. ಆದ್ರೆ ಅಲ್ಲಿನ company Saudi Aramco so bidding process ಅನ್ನು ಡಿಫರ್ ಮಾಡಿದೆ. ಹಾಗಾಗಿ ಸ್ವಲ್ಪ ಇಂಪ್ಯಾಕ್ಟ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ಬಿಡ್ಡಿಂಗ್ ಪ್ರೋಸೆಸ್ ಇಲ್ಲ ಅಂದ್ರೆ ಸ್ಟಾಕ್ ಗೆ ಆರ್ಡರ್ ಸಿಗುತ್ತೆ ಇಲ್ವೋ ಅನ್ನೋ ಅಂತ ಡೌಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಒಂದು ಬಿಗ್ ಜಿಯಾಂಟ್. ಒಂದ್ ಆರ್ಡರ್ ಹೋದ್ರೆ ಹತ್ತು ಆರ್ಡರ್ ಈ ಕಂಪನಿಗೆ ಸಿಗುತ್ತೆ, ಆ ರೀತಿಯ ಕಂಪನಿ. ಹಾಗಾಗಿ ಅಷ್ಟೊಂದೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ ಈ ಕಂಪನಿ ಬಗ್ಗೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್. ತುಂಬಾ ದಿನ ಅಂಡರ್ ಪರ್ಫಾರ್ಮ್ ಮಾಡಿದಂತ ಕಂಪನಿ. ನೀವು ಇಲ್ಲಿ ನೋಡಬಹುದು, ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗ ನೂರ ಅರವತ್ತು ಪರ್ಸೆಂಟ್ ಕಾಣ್ತಾ ಇದೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಬಂದಿರುವಂತಹ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಂದ. ಇಲ್ಲ ಅಂದ್ರೆ ಆಲ್ಮೋಸ್ಟ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಇರ್ತಾ ಇತ್ತು. ಸ್ಟಿಲ್ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಸ್ಲೋ ಆಗಿ ಮೂವ್ ಆಗುತ್ತೆ. ಆ ಪಾಯಿಂಟ್ ಅನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ I O L C P ಇವತ್ತು ನೋಡಬಹುದು, ಆರು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಒಂದು ನ್ಯೂಸ್ ಬಂತು, ನ್ಯೂಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಕಂಡು ಬಂತು. ಕಾರಣ ನೀವು ಇಲ್ಲಿ ನೋಡಬಹುದು, I O L C P receives approval to export metformin hydrochloride to China, shares jump over nine percent. ಈ ಮೆಡಿಸಿನ್ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಕಂಪನಿಗೆ ಅಪ್ರೂವಲ್ ಸಿಕ್ಕಿದೆ. ಆಕ್ಚುಲಿ ಇದನ್ನ ಡಯಾಬಿಟಿಕ್ ಕಂಟ್ರೋಲ್ ಮಾಡ್ಲಿಕ್ಕೆ ಬಳಸುವಂತ ಮೆಡಿಸಿನ್ ಅಂತ ನ್ಯೂಸ್ ಇದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ ನ್ಯೂಸ್ ಬಂದ್ಮೇಲೆ. ಖಂಡಿತ ಒಳ್ಳೆ ನ್ಯೂಸ್, ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಆಗಿ ಬಂದಿದೆ. Next T V S Motors. Actually T V S group ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Mitsubishi partners with T V S Mobility to invest rupees three thousand crore initially. So ಅಂದ್ರೆ ಟಿ ವಿ ಎಸ್ ಮೊಬಿಲಿಟಿಯಲ್ಲಿ ಮಿತ್ಸುಬಿಷಿ ಪಾರ್ಟ್ನರ್ ಮಾಡ್ಕೊಂಡಿದೆ, ಓವರ್ ತರ್ಟಿ ಪರ್ಸೆಂಟ್ ಸ್ಟೇಕ್ ಹೊಂದಿರೋ ಹಾಗೆ. ಸೊ ಅಂದ್ರೆ ಈ ಮಿತ್ಸುಬಿಷಿ ಅನ್ನೋದು ಒಂದು ಕಾರ್ ಮ್ಯಾನುಫ್ಯಾಕ್ಚರರ್. ಈ ಕಂಪನಿ ಇಂಡಿಯನ್ ಮಾರ್ಕೆಟ್ ಗೆ ಎಂಟರ್ ಆಗುವಂತ ನಿರ್ಧಾರವನ್ನು ತಗೊಂಡಿದೆ. ಅದಕ್ಕಾಗಿ ಟಿವಿಎಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಯಾಕೆ ಇಲ್ಲಿ ಟಿವಿಎಸ್ ಮೋಟಾರ್ಸ್ ಕಂಪನಿ ಬಗ್ಗೆ ಅಲ್ಲ, ಅಂದ್ರೆ ಇದು ಆಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟೂ ವೀಲರ್, ತ್ರೀ ವೀಲರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈಗ ಕಾರ್ಗೆ ಸಂಬಂಧಪಟ್ಟ ಮಿತ್ಸುಬಿಷಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡು, ಸೊ ನೋಡೋಣ ಎಷ್ಟು ಮಟ್ಟಿಗೆ ಇದು ಬೆನಿಫಿಟ್ ಆಗುತ್ತೆ ಕಂಪನಿಗೆ ಅಂತ. So maybe T V S Mobility ಬೇರೆ ಇರುತ್ತೆ, ಟಿವಿಎಸ್ ಗ್ರೂಪ್. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಬರುವಂತ ನ್ಯೂಸ್ ಅಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇದ್ವು. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು. ಅಸ್ತ್ರ ಮೈಕ್ರೋವೇವ್ ತ್ರೀ ಪರ್ಸೆಂಟ್ ಡೌನ್ ಆಗಿದೆ. ಭಾರತ್ ಫೋರ್ಜ್ ಕೂಡ ಡೌನ್ ಆಗಿದೆ ಒನ್ ಪರ್ಸೆಂಟ್ ಹತ್ರ. ಎಚ್ ಎ ಎಲ್ ಫೋಕಸ್ ಅಲ್ಲಿ ಇತ್ತು, ನೋಡಬಹುದು, one point six three percent down ಆಗಿದೆ. ಇನ್ನು ಬೇರೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. ಕೇನ್ಸ್ ಟೆಕ್ ಅಲ್ಲಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿನ್ನೆ ಕೇನ್ಸ್ ಟೆಕ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಐಡಿಯಾ ಫೋರ್ಜ್ ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಡೇಟಾ ಪ್ಯಾಟರ್ನ್ಸ್ ನೋಡಬಹುದು, ಎರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಇದಕ್ಕೂ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿತ್ತು. ಸಿಂಗಾಪುರ್ ಗವರ್ನಮೆಂಟ್ ಇನ್ವೆಸ್ಟ್ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿತ್ತು. ಇವತ್ತು ಅರೌಂಡ್ ಟೂ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂದಿದೆ. ಬಟ್ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕೆಲವೇ ಕೆಲವು ಸ್ಟಾಕ್ ಗಳು ಮಾತ್ರ ನೆಗೆಟಿವ್ ರಿಯಾಕ್ಟ್ ಮಾಡಿದಾವೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.